ಆಯಿತು ಸುಮ್ಮನಿರ್ಲೆ, ಇನ್ನೇನು ಮಾಡೋಕ್ಕಾಗದು? ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಅದದ? ಅದಕ್ಕೆ ಸರಿಗೆ ಮನೇಲಿ ಮಾತಾಡ್ತೇನೆ ಇಲ್ವಂತಲ್ಲ. ಸೌಮ್ಯಂಗಂತಿದ್ಲು ಕವಿತಾ ಭಾಳ ಬೇಜಾರು ಮಾಡ್ಕೊಂಡಿದ್ದಾಳಂತೆ.
ಅಯ್ಯೋ ಮಾಡ್ಕೊಳ್ಳಾಕು, ಯಾರು ತಿಟ್ಟು ಮಾಡ್ಕೊಂಡ್ರೆ ಬೇಜಾರು ಮಾಡ್ಕೊಂಡ್ರೆ ಮಾಡ್ಕೊಳ್ಳಾಕ ಮರೆಯೇ. ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಬೇಜಾರಾದ್ರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ. ಅಲ್ಲ, ನಾನು ಎಷ್ಟು ಪ್ರೀತಿಯಿಂದವ ಎಷ್ಟು ಇದು ಮಾಡ್ತಿದ್ದೆ ನಾನು, ಅದನ್ನ ಉಳಿಸ್ಕೊಳ್ಳೋಕ್ಕೆ ಯೋಗ್ಯತೆ ಬರ್ನಿವಲ್ಲ ಇವಕ್ಕೆ. ಇವಾಗ ಎಷ್ಟು ಮಾಡಿದ್ರು ಅಷ್ಟೇ ತಾನೇ. ನಾವು ಎಷ್ಟೇ ಒಂದು ಒಳ್ಳೇದಾಗಿದ್ರು ನಮ್ಮನ್ನ ಕೆಟ್ಟವ್ರು ಅನ್ನೋ ರೀತಿಯಲ್ಲಿ ನೋಡ್ತಾರೆ ಮಾಡು ಬಂಗವ. ಎಷ್ಟೇ ಆದ್ರೂ ಅತ್ತೆ ಮಾವನ ದೃಷ್ಟಿಲೇ ನೋಡೋದು ಕತೆ ನಮ್ಮನ್ನ. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಯ್ತು ನನಗಂತೂ. ಅದು ಹೆಂಗೆ ಕೇಳ್ದಂಗೆ ಹೇಳ್ದಂಗೆ ಇವನು ಅಶೋಕನೆಯ ನಿನ್ನ ಮಗನೇ ಕಣಪ್ಪ, ಬೇರೆ ಬೇಡ ನಿನ್ನ ಮಗನೇ ಒಂದು ಮಾತು ಈ ಕೇಳೋಣ. ಹಿಂಗೆ ಆಟ ಮಾಡ್ತಾವ್ರೇನ ಮತ್ತೆ ನಮ್ಮ ಅವನುವೆ ಬರ್ಸ್ಕೊಬಿಡಿ ಮನೆಯ, ನೀವು ಖರ್ಚು ಮಾಡೋ ಕಟ್ಟಿದ್ದೀರಿ ಅಂದ್ಬಿಟ್ಟು ಆಟ ಮಾಡ್ತಾವ್ರೆ, ನಾವು ಏನವ ಮಾಡೋದು ಹೇಳವ ಅಂದ್ಬಿಟ್ಟು ಒಂದು ಮಾತು ಕೇಳೋಣ. ಇವನು ಕೇಳ್ದಾನೆ ಗುಟ್ನ ಬರ್ಸ್ಕೊಬಿಟ್ರು. ನನಗೆ ಇವ್ನ ಪ್ಲ್ಯಾನ್ ಎಲ್ಲ ಚೆನ್ನಾಗಿ ಅರ್ಥ ಆಯ್ತು ಸುಮ್ಕಿರು. ಇವ್ನು ಯಾವಾಗ ನಾಲ್ಕು ಲಕ್ಷಕ್ಕೆ ರೆಡಿ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಹದಿನೈದು ಲಕ್ಷ ಮಾಡೋದ್ನೋ ಆಗಲೇ ಗೊತ್ತಾಯ್ತು ಕತೆ ನನಗೆ. ಇವನು ಹೋಗಲ್ಲಿ ಸೇರ್ಕೊಳ್ಳೋ ಸಲುವಾಗಿ ಮಾಡಿರೋ ಪ್ಲ್ಯಾನು ಕತೆ. ಕಂಡೋರ್ದು ಯಾವತ್ತಿದ್ರು ಕಂಡೋರ್ದೆ ಇವಂದಾದದ ಇವ್ರ ಅಪ್ಪಂದಾದದ, ಅದಕ್ಕೆ ತಾನೇ ಸರಿಯಾಗಿದೆ ಈಗ. ಈಗ ಸರಿಯಾದ ಕೆಲಸ ಆಗಿದೆ ಅದಕ್ಕೆ ತಾನೇ ಬಿಡು. ಅವ್ರ ಜೊತೆಗೆ ನಮ್ಮ ನಮ್ಮ ರೋದಿನ ಹೋಯ್ತಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ. ನಿಮ್ಮ ಅದಕ್ಕೆ ನಿಗರಿ ನಿಗರಿ ನೋಡ್ತಿದ್ಲು ಕಣಪ್ಪ ಅವತ್ತು, ನೋಡ್ದ ನೀನು? ನೋಡ್ದ ಹೇಳು ಯಾವ ಥರವ? ನಾನು ಎಷ್ಟು ಸತಿ ಗಿಳಿಗಿಳಂಗೆ ಹೇಳಿದನೋ, ನಮ್ಮ ಮನೆಗೆ ಗುಟ್ಟು ಹೊರಗೆ ಬರಬೇಡ್ದು, ಯಾವುದೇ ಕಾರಣಕ್ಕೂ ಬೀದಿಲಿ ನಿಂತ್ಕೊಂಡು ನಾವು ಜಗಳಾಡ್ಬೇಡ್ದು ಅಂತ ಅನ್ಕೊಂಡೆ. ಇವತ್ತು ಅವ್ರ ಅಣ್ಣ ಅವ್ರ ಅತ್ತಿಗೆಯಿಂದವ ಬೀದಿಲಿ ನಿಂತ್ಕೊಂಡು ಜಗಳಾಡಂಗಾಯ್ತು. ಯಾವ ಥರ ಆಯ್ತು ನೋಡು. ನಿಮ್ಮ ಅದಕ್ಕೆ ನಿಗರ್ಕೊಂಡು ನಿಗರ್ಕೊಂಡು ಜಗ್ಲಿ ಮೇಲಿಂದ ಎಟ್ಕದ ಹೋದ್ರು ನಿಗರ್ಕೊಂಡು ನೋಡ್ತಿದ್ಲು ಕಣಪ್ಪ. ಅಲ್ಲೇ ಗೊತ್ತಾಕಿಲ್ವಾ ನಮ್ಮನ್ನ ಇವರು ಬೀದಿ ತಂದು ನಿಲ್ಲಿಸ್ತಾರೆ ಅಂದ್ಬಿಟ್ಟು. ಅಲ್ಲ ಹೇಳೋರು ಕೇಳೋರು ಒಂದು ಮಾತು ಕೇಳೋಕ್ಕಾಯ್ತಿತ್ತಿಲ್ವ? ಕೇಳ್ಬೋದಾಗಿತ್ತಲ್ಲ. ಹಿಂಗೆ ಹಿಂಗೆ ಹಿಂಸೆ ಮಾಡ್ತಾವೆ, ನಾವು ಏನು ಮಾಡವ, ಬರ್ಸ್ಕೊಳವ ಹೆಂಗೆ ಮಾಡೋದು ಹೇಳವ ಅಂದ್ಬಿಟ್ಟು ಒಂದು ಮಾತು ಕೇಳೋ ನಿನ್ನ ಮಗ. ಬೇಡ ಇವಳು ಹೇಳೋಳು ಅತ್ತೆ ಹಿಂಗೆ ಅಂತವ್ರೆ ಅತ್ತೆಮ್ಮ ಅವನು ಅಪ್ಪನುವೆ, ಅವ ಬರ್ಸ್ಕೊಬಿಡಿ ಬರ್ಸ್ಕೊಬಿಡಿ ಅಂತ ಹಿಂಸೆ ಮಾಡ್ತಾ ಕುಂತವ್ರೆ ನಮ್ಮನ್ನ. ನಾವು ಏನತ್ತೆ ಮಾಡೋದು ಹೇಳ್ರತೆ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀವಿ ಅಂತ ಒಂದು ಮಾತು ಅವ್ರ ಬಾಯಲ್ಲಿ ಬರೋದು. ನಾವು ಏನನ್ನವ ಏನು ಬಿಡವು. ಇವತ್ತು ಕಂಡವ್ರ ಆಸ್ತಿ ಬರ್ಸ್ಕೊಬಿಟ್ಟು ಕಂಡವ್ರ ಮನೆ ಬರ್ಸ್ಕೊಬಿಟ್ಟು ಏನು ನಮ್ಗೇನು ಗೊತ್ತು ಕೆಟ್ಕೊಂತಿದಾವ? ಬೀದಿಲಿ ನಿಂತ್ಕೊಂಡು ಮಾನ ಮರ್ಯಾದೆ ಕಳ್ದ್ಬಿಟ್ಟು ಹೋದ್ರಲ್ಲ, ಹಾಂ ಸರಿಯೇ ಹೇಳು. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಯ್ತು. ಸುಮ್ಮನೆ ನಾವು ಎಷ್ಟೇ ನಾವು ಬಟಾಡ್ಬೇಕು ಅಷ್ಟೇ ಅಂತ ಹಾಕು. ಅವ್ರ ಮನ್ಸಲ್ಲಿ ನಮ್ಮ ಅತ್ತೆ ಮಾವನ್ಗೆ ಹೇಳ್ದಾನೆ ನಾವು ಯಾವ ಕೆಲಸನೂ ಮಾಡೋದು ಬೇಡ ಅಂತ ಅವಳ ಮನ್ಸಲ್ಲೋ, ಇಲ್ಲ ನಮ್ಮ ಅವ್ವ ಅಪ್ಪನಿಗೆ ಹೇಳ್ದಾನೆ ಯಾವ ಕೆಲಸನೂ ಮಾಡೋದು ಬೇಡ ಅಂತ ಇವ್ರ ಮನ್ಸಲ್ಲ ಒಂಚೂರು ಇದ್ದಿದ್ರು ಇವತ್ತು ಈ ಥರ ಪರಿಸ್ಥಿತಿ ಬರ್ತಿತ್ತಿಲ್ಲ. ಹಾಂ ಇವ್ರನ್ನ ನಂಬಕ್ಕಾಕಿಲ್ಲ ಸುಮ್ಕಿರು, ಏನಾರು ಮಾಡ್ಕೊಳ್ಳಿ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ರಿ, ನೀವೇನಾರು ಅನ್ಕೊಳ್ಳಿ. ಜನಗಳೆಲ್ಲ ನಿಂತ್ಕೊಂಡು ಮಾ ನೋಡಂಗೆ ಬೀದಿಲಿ ಮಾನ ಮರೋದಿ ಕಳ್ಬಿಟ್ಟು ಹೊಂಟೋದ್ರಲ್ಲ. ಹಾಂ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಈ ಥರ ಮಾನ ಮರೋದಿ ಕಳಿಸ್ಬೇಕು ಅಂದ್ಬಿಟ್ಟು ಒಂದೊಂಥರ ಒಂದೊಂಥರ ಮಾತಾಡಿದ್ರ ತಿರ್ಗಾ ಮಾತಾಡ್ಬೇಕು ಅವ್ರ ಕೂಟೆ. ಬೇಡ ನನಗಂತ ನನ್ನ ನನ್ನ ಮಾತು ಕಿತ್ತಾಡಕ್ಕಿಲ್ವಲ್ಲ ನಾನು. ಈಗ ಕೊಟ್ರೆ ಸೋಮೆ ಈಗ ಕೊಡ್ಲಿ, ಈಗ ಕೊಡ್ದ್ರೆ ನಾನೇ ಇಕ್ಕೊಳೋದಾಗ್ಲಿ. ನಾನು ಮಾತ್ರ ಅವಳ ಕೈಲಿ ಒಂಚೂರು ನೀರು ಇಸ್ಕೊಳಕ್ಕಿಲ್ಲ, ಒಂಚೂರು ಊಟ ಇಸ್ಕೊಳಕ್ಕಿಲ್ಲ ನಾನು. ಬೇಡ ಬೇಡ, ಇವರು ಅಷ್ಟೊಂದು ಮಿಕ್ ಮೀರೋದ್ಮೇಲೆ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾನೇನು ನಮ್ಗೆ ಗೊತ್ತಿತ್ತಿಲ್ವ ಹಂಗಾರೆ ನಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಬಿಡಬೇಕು ಅಂತವ. ಯಾಕೆ ಬೇಸ್ ಮಠ ಮಾಡಿ ಬಿಡ್ಸಿತ್ತಿಲ್ವ ಮನೆಯ? ಮನೆ ಕಟ್ತಿತ್ತಿಲ್ವ ನನ್ನ ತಾರಸಿ ಮನೆಯ ಕಟ್ಟನಲ್ಲ, ಅದೇ ಮನೆ ಆಗ್ಬೇಕಾಗಿತ್ತ ಇವನಿಗೆ? ಅದೇ ಮನೆ ಆಗ್ಬೇಕಾಗಿತ್ತ ಹೇಳು? ಯಾವ ಥರ ಗುಟ್ಟಲ್ಲಿ ಬರ್ಸ್ಕೊಂಡ ನೋಡು. ಇವತ್ತು ಯಾರಿಗೆ ಒಪ್ಸಿದ್ರು ಯಾರಿಗಂದರು ಅವ್ರ ಮನ್ಗೆ ಗಂಡು ಮಗ ಐತಿತ್ತಿಲ್ಲ, ಇವ್ನ ಹೆಂಗೆ ಮನೆ ಬರ್ಸ್ಕೊಂಡ ಇವನು ಮನೆಯ. ಅವ್ರು ಅವ್ರ ಮಗನಿಗೆ ಏನು ಕೊಟ್ಟರು ಹೊಟ್ಟೆ ಹುಟ್ಟು ಮಗನಿಗೆ ಅಂತಾನೆ ಮಾತು ಬರೋದಕ್ಕೆ ಮರಿಯ. ನೀನೇನಾರ ಅನ್ಕೋ. ಜನಗಳು ಏನಂದಾರ ಹೇಳು, ಈ ಬಾವುಟಕ್ಕೆ ಇವ್ನ ಮನೆ ರೆಡಿ ಕೊಡಿಸ್ತಾರೆ ಏನಾಯ್ತಿತ್ತು, ತಾನು ಬರ್ಸ್ಕೊಂಡು ಹೋಗಕ್ಕೆ ಅಂತಾನೆ ಬರುತ್ತಾನೆ.
ಓ ಅದು ಬರೋದು ಹಂಗೆ ಬಿಡು, ನೀನು ಹೇಳಿದ್ರು ಅಷ್ಟೇ ಬಿಟ್ರು ಅಷ್ಟೇ, ಅದು ಬರೋದು ಹಂಗೆ ಲೆಕ್ಕಾಚಾರ.
ಓ ಇವ್ರು ಯಾವ ತೀಟ್ಗೆ ಇವನು ಬಿದ್ದಿರೋದಪ್ಪ ಹಳೆ ಮನೆನೇ, ಇವರು ಬರ್ಸ್ಕೊಳಕ್ಕೆ ಸಲುವಾಗಿ ಮನೆ ರೆಡಿ ಮಾಡ್ಸೋರೆ, ಅದರಲ್ಲಿ ಏನು ಹೆಚ್ಚು ಅಂತ ಅಂತಾರೆ. ಏನು ಮಾಡಿಯೇ ಬಿಡು, ಯಾರು ಅವನವ್ರು ಅಪ್ಪನು ಹಿಂಸೆ ಮಾಡಿದ್ರಂತಲ್ಲ, ಇನ್ನೇನು ಮಾಡೋಕ್ಕಾದದು.
ಅಲ್ಲ ನಾನು ಒಯ್ಯನು ಅವ ಅಮ್ಮನು ನೋಡ್ಬಿಟ್ಟು ಹೊಟ್ಟೆ ಉರ್ಕೊಂಡು ಹೋಗು, ಪಿ ಎಫ್ ದುಡ್ಡು ಬಂದ ತಕ್ಷಣ ನಾನೇ ಬಾಯ್ಬಿಟ್ಟು ನೀನು ನಾನು ತೋಟದೊಳಗೆ ಹೇಳಿವ ಹೋಗಿ ಮಾಡಿಸ್ಕೊಡ ಮಾಡಿಸ್ಕೊಡ್ಲ ಪಾಪ, ಓಲತ್ತಾಗೆ ಚೆನ್ನಾಗಿರ್ಲಿ, ನಿಮ್ಮ ಮಾವನಿಗೂ ಸರಿ ಇರಕ್ಕಿಲ್ಲ, ಮಾಡೋದ್ರೆ ಮನೆ ಒಳಗೆ ನಿಂತ್ಕೊಳ್ಳೋದಂತೆ, ಹೋಗು ಪಾಪ ತಗ ಮಾಡಿಸ್ಕೊಡು ಅಂತ. ನಾವು ಅಂದರೆ ಇವ ಇವರು ಒಳೊಳಗೆ ಗುಟ್ನೆ ಅವರ ಏನಿತ್ತು ನಮ್ಗೆ ಹೇಳ್ದಾನೆ ಬರ್ಕೊಡ್ಬೇಕು ಅನ್ನೋದು ಏನಿತ್ತು ಮರೆಯ? ಹೇಳೋರು ಇವರು ಒಂದು ಮಾತು ಹೇಳ್ದಾನೆ ಕೇಳ್ದಾನೆ ಇವರು ಬರ್ಕೊಡ್ಬೇಕು ಅನ್ನೋದೇನಿತ್ತು? ಗಂಡು ಬಿಡ್ತವೆ ಹಾಂ ಗುಟ್ನೆ ಅವರ ಮಸಿಬೇಕಾ ಇವರು? ಈ ಥರವೇ ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತಿದಾರ ಮನೆಯ ತೊಡಗಲ್ ನನ್ನ ಮಕ್ಕಳು. ಸರಿಯಾಗಿ ಇಳಿಸ್ತೀರಿ ಬರ್ಲಿ, ಅಮ್ಮನೋ ವೈನು ಅಂತ ಕಾಯ್ತಾವ ನಿಮ್ಮ ಮನೆಗೆ ಬರಲಿ. ನಿಮ್ಮಂಥ ಮನೆ ಆಳ್ದಿದ್ರೆ ಮನೆ ಉದ್ದಾರ ಆಯ್ತದೆ. ಏನು ನಿಮ್ಮ ತ ಬರ್ಸ್ಕೊಂಡು ಮಡಿಕಬೇಕಾಗಿತ್ತಿಲ್ಲ, ಬೇಕಾಗಿತ್ತಿಲ್ಲ ನಮಗೆ, ಏನು ಗೊತ್ತು ಕೆಟ್ಟ ಕೂತಿತ್ತಿಲ್ಲ ಅಂತೀನಿ. ಇವತ್ತು ಊರಲ್ಲಿ ಜನ ಏನಂದ್ರೆ ಮರೆಯ, ಇವ್ರ ಅಪ್ಪಂದು ಏನು ಇತ್ತಿತ್ತಿಲ್ವ, ಕಂಡೋರ್ ಆಸ್ತಿಗೆ ಬಾಯ ಹಾಕೊಂಡು ಹೋಗೋರಲ್ಲ ಅನ್ಕೊಳಕ್ಕಿಲ್ವ, ಹಂಗನ್ನಕ್ಕಿಲ್ವ, ಮಾತಾಡಕ್ಕಿಲ್ವ? ಬ್ಯಾರ್ಯಾರು ಯಾಕೆ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನೆ ಮಾತಾಡ್ತಾರೆ, ಅವರೇ ಮಾತಾಡ್ತಾರೆ, ಬೇರೆ ಯಾಕೆ? ಇದು ಯಾರು ಒಪ್ಸಿದ್ರು ಉಗಿಯೋದು ಯಾರಿಗೆ ಹೇಳು? ನಮ್ಗಳಿಗೆ ಹೊರ್ತು ಅವ್ರಿಗಲ್ಲ. ಅವ್ನು ಮಾಡಲಿ ಬಿಡ್ಲಿ, ಮಗ ಮಗ ಮಗನಿಯ. ಈ ನನ್ನ ಮಗ ಹೆಂಗೆ ಬರ್ಸ್ಕೊಂಡ, ಇವಳು ಯಾಕೆ ಹೇಳಿಲ್ಲ? ಹೇಳ್ಬೇಕಾಗಿತ್ತು ಇವ್ರು, ಒಳ್ಳೇದ್ಕೋ ಕೆಟ್ಟದ್ಕೋ ಒಂದು ಮಾತ ಹೇಳ್ಬೇಕಾಗಿತ್ತ ಇವರು. ಅವ್ನು ನಾನು ಹೇಳೋದು ಈಗ ಮನೆಗೆ ಮುರಿದೋಗಿತ್ತು, ಕಟ್ಸ್ಕೊಟ ಏನೋ ಧರ್ಮ ಅಂತ ಇರಲಿ ಅಂತ. ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಅವ್ರು ಸತ್ರು ತಲೆ ಬೋಳ್ಸ್ಕೊಳ್ಳೋದು ಯಾರು? ಅವ್ನು ಎಲ್ಲೇ ಇರಲಿ ಮಗ ತಾನೆ, ಕೊಳ್ಳಿ ಇಡೋದು ಯಾರು? ಮಗ ತಾನೆ. ಇವನ್ ಕಡೆ ಇಡ್ತಿದ್ರೆ ಈಗ ಜನಗಳಿಗೆ ಒಪ್ಸಿದ್ರು ನಿನ್ನ ಯಾರಯ್ಯ ಮಾಡ್ಸಕ್ಕೆ ಹೇಳ್ದರು, ಮಾಡಿಸ್ಬಿಟ್ಟು ಗುಟ್ನಲ್ಲಿ ಬರ್ಸ್ಕೊಂಡಿದ್ದೀರಂತ ಉಗಿಯೋದೇ ಇವನಿಗೆ. ನಾಲ್ಕು ಚೆನ್ನಾಗಿ ಸೇರ್ಸರು ಉಗಿಯೋದು ಇವನಿಗೆ, ಇನ್ಯಾರಿಗೂ ಉಗ್ದಾರು? ಹಾಂ, ನಮ್ಗೆ ಇವೆಲ್ಲ ಬೇಕಾಗಿತ್ತ ಬೇಕಾಗಿತ್ತ ಏನು ಇತ್ತಿತ್ತಿಲ್ವ ನಮಗೆ? ದೇವರು ಏನು ಕೊಟ್ಟಿತ್ತಿಲ್ವ? ಇವ್ನು ಕಂಡವ್ರ ಮನೆ ಹೋಗಿ ಇಸ್ಕಬ ಅಂತ ಹೇಳಿದ್ವ ನಾವು ನಿನ್ನ ಮಗನಿಗೆ? ನೋಡು ಯಾವ ಕೆಲಸ ಮಾಡ್ಬಿಟ್ಟ, ಏನಾರು ಮಾಡ್ಕೊಳ್ಳಿ, ಅವ್ರ ಪಾಡ್ಗೆ ಅವ್ರು ಇರಲಿ, ನಮ್ಮ ಪಾಡ್ಗೆ ನಾನು ಇರ್ತೀನಿ ಕಣ. ನಾನು ಮಾತಾಡಿದ ನಾನು ಮಾತಾಡ್ಸಕ್ಕೆ ನೋಡ್ತಾಳೆ ಕವಿತಾ, ಊಟ ಮಾಡಿ ಗೀಟ ಮಾಡಿ ಅದು ಇದು ಅಂತವ. ನಾನು ಮಾತ್ರವೇ ನನ್ನ ನನ್ನ ಮುನ್ಸ್ಕೊಟ್ಟಿಲ್ಲ ನಾನು, ನನ್ಗೆ ಭಾಳ ಬೇಜಾರಾಗೋಯ್ತು ನನ್ ಕಣ್ ಮರಿಯ, ನೀನೇನಾರು ಅನ್ಕೋ. ಈಗ ನಾಲ್ಕು ಚೆನ್ನಾಗ ಸೇರ್ಸೇಬಿಟ್ಟು ಕಣ್ ಮರಿಯ, ನ್ಯಾಯದವ್ರು ಸೇರ್ಸಿದ್ರು ಜನಗಳೇನಂತಾರೆ, ನಾಲ್ಕು ಚೆನ್ನಾಗಿ ತೋರಿಸ್ತಾನೆ ಹೆಂಗಯ್ಯ, ನೀನೇ ರೆಡಿ ಮಾಡ್ಸಿರ್ಬೋದು, ನೀನೇ ಖರ್ಚಾಗಿ ಮಾಡಿರ್ಬೋದು, ನಾಲ್ಕು ಚೆನ್ನಾಗಿ ಕೇಳ್ಬಿಟ್ಟು ಹಿಂಗೆ ಬರ್ಸ್ಕತ್ತೆ ಅಂದ್ಬಿಟ್ಟು ಮಾಡ್ಕೋಬೇಕಾಯ್ತು ನೀನು. ಹಂಗಂತ ಬಂದದ ಮಾತು ಬರೋಕಿಲ್ವ? ಉಗಿದಾರೆ ಇದಾರೆ ಜನಗಳು, ಹೇಳಿ ನೀವೇ.
ಏ ಅದು ಉಗಿದೆ ಉಗ್ದೇ ಉಗಿತಾರೆ ಈಗ ಗುಟ್ನಲ್ಲಿ ಅವರ ಅಲ್ಲ ಇವೆಲ್ಲವ. ಅಂಥದ್ದು ಇವರು ಎಲ್ಲರೇ ಇಲ್ಲ ದೊಡ್ಡ ದೊಡ್ಡವ್ರಿಗೆ ಹೋಗ್ಬಿಟ್ಟು ನೋಡಿ ನಮ್ಮ ಮಗ ನಮ್ಮ ಸೊಸೆ ನಮ್ಗೆ ಮಾಡ್ತಾಯಿಲ್ಲ, ನಮ್ಮ ನಿಮ್ಮ ಕಂಡಾಗ ಇಷ್ಟು ವರ್ಷ ಬಿಟ್ಟು ಊರು ಬಿಟ್ಟು ಹೊಂಟೋಗೋರೆ. ಹಿಂಗೆ ಈಗ ನೋಡಿದ್ರೆ ಈಗ ನನ್ನ ಮಗ ಈಗ ನನ್ನ ಅಳಿಮೈ ದುಡ್ಡು ಖರ್ಚು ಮಾಡಿ ಮನೆ ಕಟ್ಸ್ಕೊಟ್ಟಾನೆ, ಈಗ ನಮಗೆ ನಿಗಾವಣೆ ಇವರೇ ಸಾಯಗಂಟ ನೋಡ್ತಾರೆ, ನಾವು ಬರ್ಕೊಡ್ತೀವಿ ಬಿಡ್ತೀವಿ ಅಂತ ಒಂದು ನಾಲ್ಕು ಜನ ಕೇಳ್ಬಿಟ್ಟಿದ್ರು ಇದಿಷ್ಟು ಗೊತ್ತಿತ್ತಿಲ್ಲ. ಗುಟ್ಟು ಗುಟ್ನವರ ಏನು ಇವ್ನಿಗೂ ಬುದ್ಧಿ ಬೇಕಾಗಿತ್ತು ಬಿಡು. ನಾಳೆ ದಿವಸಕ್ಕೆ ನಿಮ್ಮ ಮಗ ಬಂದು ನಿಮ್ಮ ಸೊಸೆ ಬಂದು ಕೇಳಿದಾಗ ನಾವೇನು ಉತ್ತರ ಕೊಡವ, ನಮಗೆ ಬೇಡ ಅಂತ ಕಂಡೀಷನಾಗಿ ಹೇಳ್ಬಿಟ್ಟಿದ್ರೆ ಅವ್ರೇನು ತಲೆ ತೆಗ್ದಾಕ್ತಿದ್ರೆ. ಇವ್ನು ಯಾಕೆ ಹಿಂಗೆ ಇದು ಮಾಡ್ದು ದಡ್ಬಡಿ ನನಗೆ ಬುಡತಾಗೆ. ಈಗ ಆಗಿದಾಯ್ತು ಹೋಗಿದೋಯ್ತು. ಈಗ ಮನೆ ಒಳಗಡೆ ಅದನ್ನೇ ಇಟ್ಕೊಂಡು ಕದ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬರೋಕಿಲ್ಲ. ಸುಮ್ಮನಿರು ನೀನು, ಅದೇನು ಬರ್ಸಾಕಾಯ್ತದೆ ಬಿಡ್ಲೆ, ದುಡ್ಡು ತಂದು ಕೊಡ್ತೀವಿ ಅಂತ ಅನ್ಕೊಂಡು ಒಪ್ಕೊಂಡು ಹೋಗೋರಲ್ಲ ಅವರು. ಕೊಟ್ಬಿಡ್ಲಿ ಬಿಡು, ಹದಿನೈದು ಲಕ್ಷ ದುಡ್ಡು ಖರ್ಚಾಗದೆ ಕೊಟ್ಬಿಡ್ತೀವಿ ಅಂತ ಅಂದವರೆಲ್ಲ. ಕೊಟ್ಟಾದ್ಮೇಲೆ ಅದೇನಾದ್ರು ಅವ್ರ ಹೆಸ್ರಿಗೆ ಅವ್ರು ಮಾಡ್ಕೊಳ್ಳಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಮಗೇನು ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊತಿದ್ದೀವಲ್ಲ ಇವ್ನಿಗೆ ಹೇಳ್ಬಿಟ್ಟು ತಿಕ್ಕ ಮುಚ್ಕೊಂಡು ಬರ್ದ್ಬಿಡಪ್ಪ, ನಮ್ಗೆ ಯಾಕೆ ಬೇಕು ಕಂಡವ್ರ ಆಸ್ತಿ ಬದುಕು ಬರ್ದ್ಬಿಡು ಅಂತ ಅನ್ಬಿಡಕ್ಕಾಯ್ತದೆ ಬಿಡು.
ಅಯ್ಯೋ ಅವ್ನು ಬರೆಯೋಕಾರು ಬರೀಲಿ, ಬುಡಕಾರೆ ಬಿಡ್ಲಿ, ಅವ್ರ ಸವಾಸಗಳು ನಂಗೆ ಬೇಡಕನಪ್ಪ. ನಿಜವಾಗ್ಲೂ ಅವ್ರ ಸವಾಸಗಳು ದೊಡ್ಡ ನಮಸ್ಕಾರ ನಂಗೆ ಆಗ್ಬಿಟ್ಟದ ನನಗೆ. ಬೇಡ ಬೇಡ ಬೇಡ, ಅವ್ರು ಏನಾರು ಮಾಡ್ಕೊಳ್ಳಿ, ನಾನಂತೂ ಯಾವ್ದನ್ನೂ ಕೇಳಕ್ಕೆ ಹೋಗಿಲ್ಲ ನಾನು.
ಆಯಿತು, ಸುಮ್ಮನೆ ಇನ್ನೇನು ಮಾಡಂಗಿಲ್ಲದು, ಇದಕ್ಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅಪ್ಪ, ಅಮ್ಮ.
ಯಾಕ್ಲೆ, ಕೆಲ್ಸಕ್ಕೆ ಹೋಗಿಲ್ವಾ?
ಹಾಂ, ಹೋಗಿಲ್ಲ, ಇವತ್ತು ರಜೆ ಇದೆ. ಅಲ್ಲಮ್ಮ, ಏನೋ ಅದೊಂದು ದೊಡ್ಡ ವಿಷಯ ಅಂದ್ಬಿಟ್ಟು ಮನೆಯವ್ರ ಜೊತೆ ಯಾಕೆ ಮಾತಾಡ್ತಿಲ್ಲ ನೀನು? ಅದಕ್ಕೆ ಜೊತೆ ಅಣ್ಣನ ಜೊತೆ ಮಾತಾಡ್ತೇನೆ ಇಲ್ವಂತೆ?
ದೊಡ್ಡ ವಿಷಯ ಅಲ್ಲ ಕಣಪ್ಪ, ಬೀದಿಲಿಂದ ಮಾನ ಮರುವದಿ ಕಳಿಯೋದು ನಿಮ್ಗೆ ದೊಡ್ಡ ವಿಷಯ ಅಲ್ಲ. ನಿಮ್ಗೇನು ಮಾನ ಮರುವದಿದ್ದಲ್ಲ ನಿಮಗೆ ಹೇಳ್ತೀರಲ್ಲ ನೀವು, ಅಲ್ಲ ದೊಡ್ಡ ವಿಷಯ ಅಲ್ವಾ ಅದು? ದೊಡ್ಡ ವಿಷಯ ಅಲ್ವಲ್ಲ ಮಗ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು, ಎಷ್ಟು ಕೋಪ ತಕ್ಕಿಲ್ಲ ಹೇಳು. ಈ ಥರವ ಅನ್ಯಾಯ ಮೋಸ ಮಾಡಬೇಕು ನಮಗೆ ಅನ್ಕೊಂಡು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ಏನು ಹೊಟ್ಟೆ ಉರಿ ಮಾಡ್ತಿದ್ವಾ ನಿನ್ ಕಂಡಂಗೆ? ಹೊಟ್ಟೆ ಉರಿ ಮಾಡ್ತಿದ್ವಲ್ಲ ನಾವು, ಹೇಳ ನೀನೇ. ಹಾಂ, ತಿರ್ಗವ ಮಾತಾಡ್ತೀಯಲ್ಲ ಮಾತಾ ನೀನು, ಯಾವ ಥರ ಮಾತಾಡ್ತೀಯ ನೋಡಿ ನೀನು ತಿರ್ಗವ. ಅಲ್ಲ ಕಣ್ ಮಗ, ಅವ್ನಿಗೆ ಏನು ಕಮ್ಮಿ ಆಗಿತ್ತು, ಯಾವ ತ ಬರ್ಸ್ಕೊ ಬರಬೇಕು ಅನ್ನೋದೇನಿತ್ತು, ಬರ್ದು ಕೊಡ್ತೀವಿ ಅಂದ್ರು ಅಲ್ವಾ? ಒಂದು ಮಾತಾ ಕೇಳೋರು ನೀನು, ಅವ ಹಿಂಗೆ ಅಂತವ್ರೆ ನಮ್ಮ ಮತ್ತೆ ನಮ್ಮ ಮಮ್ಮಿ ಹೆಂಗೆ ಮಾಡೋಣವ, ಬರ್ಸ್ಕೊಳ್ಳ ನಾವು ಬೇಡವ ಅಂದ್ಬಿಟ್ಟು ಒಂದು ಮಾತು ಕೇಳೋಷ್ಟಿತ್ತಿಲ್ವ? ಇಲ್ಲ ಅವಳಾರು ಹೇಳೋಳು, ನಮ್ಮ ಅಪ್ಪವ ಹಿಂಗೆ ಅಂತವ್ರೆ ಕಣತೆ, ಹೆಂಗತೆ ಮಾಡೋದು, ಬರ್ಸ್ಕೊಳ್ಳೋರತ್ತೆ ಬೇಡವತ್ತೆ ಅಂತ ಏನಾರು ಒಂದು ಒಳ್ಳೇದು ಕೆಟ್ಟದ್ದು ಹೇಳ್ದಾದ್ಮೇಲೆ ಅವಳು ಯಾವ ಇದ್ಲ ಅವಳು? ಹಾಂ, ಅವಳನ್ನ ನಾನು ಅಷ್ಟೆಲ್ಲ ಪ್ರೀತಿಯಿಂದ ಸೊಸೆರು ಸೊಸೆರು ಅನ್ಕೊಂಡು ನಾನು ಅಷ್ಟು ಆಸೆ ಮಾಡೋದು, ಇವರು ಒಳ್ಳೊಳಗೆ ನಮಗೆ ಹಿಂಗೆ ಈ ಕತ್ತಿ ಮಸಿ ಅದ ಇವರು.
ಅಯ್ಯೋ ಆಯಿತು ಬವ್ವ, ಏನು ಮಾಡೋಕ್ಕಾಗುತ್ತೆ? ಯಾಕವ ಈ ಥರ ಇಷ್ಟೊಂದು ಹಠ ಮಾಡ್ತೀರಾ ನೀವು? ಮನೇಲಿ ನೆಮ್ಮದಿ ಇಲ್ಲ. ಆ, ಕವಿತಾ ಊಟನೂ ಮಾಡ್ದಂಗೆ ಕೂತಿದ್ದಾರಂತೆ. ಆ ಥರ ಎಲ್ಲ ಯಾಕವ? ನೋಡು, ಬೇರೆ ವಿಷಯದಲ್ಲಿ ನಮ್ಮನೆ ಯಾಕೆ ಹಾಳು ಮಾಡ್ಕೋಬೇಕು ನಾವು? ಸುಮ್ಮನಿರವ.
ಅಪ್ಪ, ಯಾರನ್ನು ಊಟನ ನಾನು ಉಸ್ಕೊಂಡು ಇಲ್ಲಿ ತಗೊಬಂದು ಹೊಲ್ತ ಮಡಿಕೊಂಡಿಲ್ಲ ಉಣ್ತಾರೆ ಅಂದ್ಬಿಟ್ಟು ಆಯ್ತಾ ಅಂತೆ ಹೊಟ್ಟೆ ಊರಿ ನಾನು ಕಲ್ತಿಲ್ಲ. ಅವು ಇಕ್ಕೊಂಡು ಉಂಡ್ಲಿ ಹೋಗು, ಏನೇನು ಎಲ್ಲ ಉಸ್ಕೊ ಬಂದಿದ್ದಾನ ಹೊಲ್ತಕ್ಕೆ, ಏ ಉಸ್ಕೊ ಬಂದಿದ್ದಾನಲ್ಲ ಹೇಳ್ತೀಯಲ್ಲ ತಿರ್ಗವ, ಉಸ್ಕೊ ಬಂದಿದ್ದಾನೆ ಹೇಳು ಸಾಕು ಹೋಗು. ಅವರೆಲ್ಲ ನೋಡಿ ಔಟಗಳವ್ರವ, ಅವೆಲ್ಲ ನೋಡಿ ಸಾಕಾಗದೆ ಹೋಗು, ತಲೆಗೆಡ್ಸ್ಕೊಳ್ಳೋದು ಬೇಡ ಸುಮ್ಮನೆ. ಎಷ್ಟು ನಾವಂಗೆ ಬಟ್ಟಾಡೋದು ಅಷ್ಟೇ ಕತೆ, ಅವರೆಲ್ಲ ಅದಿಲ್ಲ ಕತೆ. ಹಂಗಿದ್ದಿದ್ರೆ ಅವನು ಒಂದು ಮಾತ ಹೇಳ್ದಾನೆ ಇರ್ತಿದ್ನ ಅವನು, ಹೇಳ್ತೀಯಲ್ಲ ನೀನು, ಹೇಳ್ದಾನೆ ಇರ್ತಿದ್ನಲ್ಲ ಅವನು, ಹೇಳ್ದಾನೆ ಇರ್ತಿದ್ನ ಹೇಳು, ಹೇಳೇ ಹೇಳನು ಅವ ಹಿಂಗೆ ಹಿಂಗೆ ಅಂತವ್ರೆ ಕಣವ ಅಂತ. ಅವ್ನಿಗೆ ಬೇಕಾಗಿಲ್ಲ, ಅದಕ್ಕೆ ಅವ್ನು ಹೇಳಿಲ್ಲ, ಬೇಡ ಹೋಗು ಪರವಾಗಿಲ್ಲ. ಅಯ್ಯೋ ಅದೇನೋ ಅಂತಿರತ್ತೆ, ನಾವಂಗೆ ಮಕ್ಳು ಮಕ್ಳು ಅಂತ ಆಸೆ ಮಾಡೋದು ಕತೆ.
ಅವ್ವ ಪ್ಲೀಸ್ ಅವ್ವ, ಅರ್ಥ ಮಾಡ್ಕೋವ. ಮನೆ ಒಳಗಡೆ ಹಿಂಗೆ ಆಡಿದ್ರೆ ಬೆಸ್ಟ್ ಬೇಜಾರಾಗಲ್ಲ. ಸುಮ್ಮನಿರವ ಪ್ಲೀಸ್ ಕಣವ.
ಸುಮ್ಮನೆ ಹೋಗೋಣ, ಅದೇನು ನಿನ್ನ ಬಗಣಿ ನೋಡೋಗು.
ಸರಿ ಬರ್ತೀನಿ ನಡ್ಲ. ಅಪ್ಪ ಅಮ್ಮ ಊಟ ಮಾಡಿಲ್ವಂತ ಇಷ್ಟೊತ್ತಾಗಿದ್ರು ಬನ್ನಿ ನೀವು ಮನೆಗೆ. ಬಾ ಅಮ್ಮ, ಬಮ್ಮ.
ಬರ್ತೀನಿ ನಡಿ ನಾನು.
ಬಾ ಅಮ್ಮ, ನೋಡು ನಾವು ಊಟ ಮಾಡಿಲ್ಲ ಇವತ್ತು.
ನೀನೇ ಕೆಲ್ಸಕ್ಕೆ ಹೋಗ್ದಾನೆ ಉಳ್ಕೊಂಡಿದೀಯೇ?
ನಾವು ಹೋಗ್ತೀನಿ ಬಾ ಅಮ್ಮ. ನಡಿಲತ್ತಾಗೆ, ಹೊಟ್ಟೆ ಹಸಿತದೆ, ಊಟ ಮಾಡೋದ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.